నమస్కార తమిపర్గో హ్యాపీ UI ఇయర్ అప్ UI ఇయర్ అండ్ ఎల్లర్గో నమస్కార మధురేనగీ ఇవట్ బందిరో అంత ఇవట్ నమ్ UI సినిమాద ఫస్ట్ లుక్ లాంచ్ ఈవెంట్ కే నమ్ UI వరల్డ్ కే బందిరో అంత ప్రతియోబిర్గో థాంక్యూ సో మచ్ శివనా సర్ థాంక్యూ సో మచ్ వందరికీ హలో అరవన్ సర్ థాంక్యూ సో మచ్ ఇవట్ నమ్otti బందిద కెన్ టు బి ఏ పార్ట్ ఆఫ్ దిస్ लवली ఈవెంట్ ಎಸ್ ಯು ಐ ವರ್ಲ್ಡ್ ಯು ಐ ಸಿನಿಮಾ ನನ್ನ ಕರಿಯರಲ್ಲಿ ಒಂದು ಸ್ಪೆಷಲ್ ಸಿನಿಮಾ ಅಂತಲೇ ಹೇಳ್ಬೋದು ಯಾಕಂದರೆ ಉಪೇಂದ್ರ ಸರ್ ಅವ್ರ ಜೊತೆ ಕೆಲಸ ಮಾಡೋ ಒಂದು ಅವಕಾಶ ನನಗೆ ಸಿಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಅದರಲ್ಲೂ ಆಫ್ಟರ್ ಅ ಲಾಂಗ್ ಟೈಮ್ ಅವ್ರ ಡೈರೆಕ್ಷನ್ ಅಲ್ಲಿ ಒಂದು ಸಿನಿಮಾ ಬರಬೇಕು ಅಂತ ಪ್ರತಿಯೊಬ್ಬರು ಕಾಯ್ತಾ ಇದ್ರು ಸೊ ಅವ್ರ ಡೈರೆಕ್ಷನಲ್ಲಿ ಅವರು ಆ್ಯಕ್ಟ್ ಮಾಡೋ ಅಂತ ಸಿನಿಮಾ ಅಲ್ಲಿ ನನಗೊಂದು ಅವಕಾಶ ಸಿಕ್ಕಿದಕ್ಕೆ ಐ ಆಮ್ ವೆರಿ ಗ್ರೇಟ್ಫುಲ್ ಥ್ಯಾಂಕ್ ಯು ಸರ್ ನನ್ನ ನಂಬಿ ಒಂದು ಪಾತ್ರ ನಂಗೆ ಕೊಟ್ಟಿದ್ದಕ್ಕೆ ಸಿನಿಮಾ ಬಗ್ಗೆ ಜಾಸ್ತಿ ಹೇಳಕ್ಕೆ ಹೋಗೋಲ್ಲ ಯಾಕಂದರೆ ಪ್ರತಿಯೊಂದು ಹೆಜ್ಜೆಲ್ಲೂ ಎಕ್ಸ್ಪೆಕ್ಟ್ ದಿ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು ಆ್ಯಂಡ್ ನಾನು ಕೂಡ ಒಂದು ಆಡಿಯನ್ಸ್ ಆಗಿ ಉಪ್ಪಿ ಸರ್ ಅಭಿಮಾನಿ ಆಗಿ ಯು ಆರ್ ವರ್ಲ್ಡ್ನ ನೋಡೋಕ್ಕೆ ಕಾಯ್ತಾ ಇದ್ದೀನಿ ಥಿಯೇಟರಲ್ಲಿ ಸೊ ಥ್ಯಾಂಕ್ ಯು ಸೋ ಮಚ್ ಈ ತಂಡದ ಜೊತೆ ಕೆಲಸ ಮಾಡಿ ನಂಗೆ ತುಂಬಾ ಖುಷಿ ಇದೆ ಥ್ಯಾಂಕ್ ಯು ಟು ಎವ್ರಿ ವನ್ ಯು ಸ್ವಲ್ಪ ಮುಕ್ತ ಹುಡುಗಿ ಥರ ಅಂತಾರೆ ಇದು ನಿಮ್ಮದು ಇಂಟ್ರೊಡಕ್ಷನ್ ಸೀನ್ ಏನಿದೆ ಅಲ್ಲ ಸಿನಿಮಾದಲ್ಲಿ ಹಾಂ ಆ ಸೀನ್

ಉಪ್ಪಿಸ ಕೊಟ್ಟಿದ್ದು ನಮ್ಮ ಕಾಶಿನಾಥ್ ಸರ್ ಆದ್ರೆ ಇವತ್ತು ಸರ್ ಉಪ್ಪಿಸರ್ ಈ ಸಂದರ್ಭದಲ್ಲಿ ಕಾಶಿನಾಥ್ ಸರ್ ಒಂದು ಸತ್ಯ ಬಿಟ್ರು ಅಂತ ಏನು ಹೇಳೋದಿಲ್ಲ ಮನಿ ಸ್ಪೀಚ್ ಮಾತಾಡಿ ಕೆಲವ್ರಿಗೂ ನಮಸ್ಕಾರ ಶಿವಣ್ಣ ಹಾಯ್ ಅಲ್ಲೂ ಸರ್ ಹಾಯ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಹೇಳಿದ ಹೇಳಿದ್ಮಂತೆ ನಾನು ಮತ್ತೆ ರಿಪೀಟ್ ಮಾಡ್ತೀನಿ ಐ ನೆವರ್ ಇನ್ ಮೈ ಡ್ರೀಮ್ಸ್ ಇಮ್ಯಾಜಿನ್ ದಟ್ ಗುಪಿ ಸರ್ ವಿಲ್ ಡೈರೆಕ್ಟ್ ಮೀ ಬಟ್ ಐ ಕ್ಯಾನ್ಟ್ ಬಿಲೀವ್ ಐ ಲವ್ ದಿಸ್ ಮೂವಿ ತುಂಬಾ ಫುಷಿ ಆಗ್ತಾ ಇದೆ ಅಹ್ ನನ್ ಸೀನ್ ಬಗ್ಗೆ ಹೇಳಬೇಕು ಅಂದರೆ ಅದು ನಾನು ಏನು ಕಾಣ್ತಿದೆ ಈ ಪಿಚರ್ ಇಸ್ नॉट जस्ट ಯುವರ್ ಎನಿ अदर ರೆಸ್ಪೆಕ್ಟ್ ಇರಬಹುದು ಯುಐ ಬಗ್ಗೆನೇ ಹೇಳ್ತಾರೆ ಎಲ್ಲದಕ್ಕೂ ಒಂದೇ ಆನ್ಸರ್ ಹೇಳ್ಬಿಡೋ ಗೊತ್ತಿಲ್ಲ ಇಲ್ಲ ನಾನು ಗೊತ್ತಿಲ್ಲ ಟೈಮ್ ಬಂದಾಗ ಹೇಳ್ತೀನಿ ಅಂತ so um, anyway thank you thank you so much this is a wonderful team now and i hope you guys like it thank you thank you best wishes to both of you thank you thank you so much